ಬೇರೆ ಏನು ಅಂದಿಲ್ಲ ಅವರು. ಆ ರೀತಿ ಹೇಳಿಕೆ ನೀವು ಎಲ್ಲಿ ನಾನು ಯಾವ ಪತ್ರ ಇಲ್ಲ ಯಾವ ಪತ್ರಿಕೆಗೂ ಇವು ಮೀಡಿಯಾದಾಗ ನಾನು ಗಮನ ನನ್ನ ಗಮನಕ್ಕೆ ಮಾತ್ರ ಬಂದಿಲ್ಲ ಸರ್.
ವಿಡಿಯೋ ವಿಡಿಯೋದ ಪತ್ರಿಕೆ ಇಲ್ಲ, ವಿಡಿಯೋನೇ ಲೈವ್ ವಿಡಿಯೋ
ಆ ಥರ ಎಲ್ಲ ನಮ್ಮದು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ವಿಕಾಸ್ ಅನ್ನುವಂಥದ್ದು ಮಾಡಿದ್ದಾರೆ.
ಅದು ಅವ್ರು
ಇಲ್ಲಾಂದರೆ ತ್ರಿವಳಿ ತಲಾಕ್ ಅವ್ರು ಮಾಡ್ತಿರ್ಲಿಲ್ಲ ಮೋದಿಯವರು.
ಯತ್ನಾಳದ್ ಹೇಳಾಕದಿ.
ಮುಸಲ್ಮಾನ ಅಲ್ಪಸಂಖ್ಯಾತ ಮಹಿಳೆಯರ ತೊಂದರೆಯನ್ನು ಇಲ್ಲಿವರೆಗೆ ಕಾಂಗ್ರೆಸ್ ಅವ್ರ ಗಮನಕ್ಕೆ ಬಂದಿರಲಿಲ್ಲ, ಕಾಂಗ್ರೆಸ್ದವರಿಗೆ ಎಲ್ಲಿವರೆಗೆ ಬಂದಿರಲಿಲ್ಲ.
ಅದು ಯತ್ನಾಳ್
ಅದನ್ನು ಮೋದಿಯವರು ಗಮನಿಸಿದ್ರು. ಅಲ್ಪಸಂಖ್ಯಾತರ ಹೆಣ್ಮಕ್ಳಿಗೆ ಇದು ಹಿಂಸೆ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ, ಇವರೇ ತ್ರಿವಳಿ ತಲಾಖದಿಂದ ಇದು ಆಗ್ತಾ ಅನ್ನುವಂಥದ್ದು ಅದನ್ನು ರದ್ದು ಮಾಡಿ ಕಾನೂನನ್ನು ಮಾಡಿದವರು ನರೇಂದ್ರ ಮೋದಿಯವರು. ಅದ್ರ ಬಗ್ಗೆ ಕಾಂಗ್ರೆಸ್ದವ್ರು ಇನ್ನೂರಿಗೆ ಅಲ್ಪ ಅಲ್ಪಸಂಖ್ಯಾತರನ್ನ ಮತಗಳನ್ನು ಬೇರೆ ಮಾಡಿ ಪಡೆಯುವಂಥ ಪ್ರಯತ್ನ ಮಾಡಿದ್ರು. ಅವ್ರಿಗೆ ಒಳ್ಳೇದು ಮಾಡಿಲ್ಲ ಅವ್ರು ಇನ್ನೂವರೆಗೆ ದೇಶದಲ್ಲಿ. ಅವ್ರಿಗೆ ಒಳ್ಳೇದು ಮಾಡಿದವರು ನರೇಂದ್ರ ಮೋದಿಯವರು ಅನ್ನುವಂಥದ್ದು ಕೂಡ ತಮ್ಮ ಗಮನಕ್ಕೆ ಬರಕ್ಕೆ.
ನಿನ್ನೆ ಅವರೇ ಅವರೇ ಹೇಳಿದ್ದಾರೆ ನಿನ್ನೆ ಮತ್ತು ಅದೇ ಇನ್ನೊಂದು ಇನ್ನೊಂದು ಹೇಳ್ತಾರೆ, ಮುಸಲ್ಮಾನ್ ರಿಸರ್ವೇಶನ್ಗಳನ್ನ ತೆಗೆದು ಅದು ದಲಿತರಿಗೆ ಕೊಡ್ತೀವಿ, ಮುಸಲ್ಮಾನ್ ರಿಸರ್ವೇಶನ್ ಕೊಡೋದು ಬೇಕಾಗಿಲ್ಲ ಅಂತ.
ಇನ್ನೀ ಹೇಳಿಕೆಗಳನ್ನು ಯತ್ನಾಳ್ ಹೇಳಿಕೆಗಳನ್ನ ನಾನು ನೋಡಿಲ್ಲ, ನನ್ನ ಗಮನಕ್ಕೆ ಯಾವ ವಿಷಯ ಬಂದಿಲ್ಲ, ತಪ್ಪು ತಿಳ್ಬೇಡದು. ನಾನು ಪತ್ರಿಕೆ ಬೆಳಗ್ಗೆ ಓದ್ತೀನಿ ಡೈಲಿ, ಓದಾಗ ಈ ವಿಷಯಗಳು ಬಂದಿಲ್ಲ. ಆ ತೀರೆ ಯಾವ ರೀತಿ ಹೇಳಿಕೆ ಕೊಟ್ಟರೆ ನನಗೆ ಅನಿಸಿಲ್ಲ.
ಜಿಗಜಿಣಗಿಯವರು ಕೂಡ ಅಂಬೇಡ್ಕರ್ ಸರ್ಕಲ್ದಲ್ಲಿ ಮುಸಲ್ ಅಲ್ಪಸಂಖ್ಯಾತರ ಮತಗಳು ಹಾಕರ ಹಾಕಲಕ್ಕ ಇಲ್ಲ ಬಿಡಲಕ್ಕ ಅನ್ನೋ ದೃಷ್ಟಿಕೋನದಾಗ ಹೇಳಿಲ್ಲ.
ಇಲ್ಲ, ಆ ರೀತಿ ಹೇಳಿಲ್ಲ. ಒತ್ತಾಯಪೂರ್ವಕವಾಗಿ ನಾನು ಮತ ಕೇಳಂಗಿಲ್ಲ ಅಂತ ಹೇಳ್ಯಾರ ಅವ್ರು. ನಮ್ಮ ರಮೇಶ್ ಜಿಗಜಿಣಗಿ ಸಾಹೇಬ್ರದ್ದು ಒಂದು ತತ್ವ ಏನಂದ್ರೆ, ಯಾರಿಗೆ ಹಿಂಸೆ ಕೊಟ್ಟು ನೀವು ಹಾಕೇಬೇಕು ಅಂತ ಹಿಂಗೆ ಹೇಳಂಗಿಲ್ಲ ಅವ್ರು. ಮನವಿ ಮಾಡ್ತಾರೆ, ಹಾಕ್ರಿ ಅಂತ ಹೇಳ್ತಾರೆ. ಹಾಕಂಗಿಲ್ಲ ಅಂದ್ರೆ ಏನು ಮಾಡೋರು ಅವ್ರಿಗೆ? ಹಂಗೆ ಅಂದಿಲ್ಲ ಅವರು. ಒತ್ತಾಯಪೂರ್ವಕವಾಗಿ ನಾನು ಕೇಳಂಗಿಲ್ಲ, ಎಲ್ರಿಗೂ ನಾನು ವಿನಂತಿ ಮಾಡ್ತೀನಿ ಮತ ಹಾಕ್ರಿ ಅಂತ ಇಷ್ಟು ಅಂದಾರ ಅವ್ರು. ಅವ್ರು ಬೇಡ ಅಂತಂದಿಲ್ಲ, ಯಾರಿಗೆ ಕೇಳಂಗಿಲ್ಲ ತಂದಿಲ್ಲ. ಹಂಗೆ ಯಾರೋ ತಪ್ಪು ಸಂದೇಶವನ್ನು ಕಳಿಸ್ಬಾರ್ದು ನೀವು.
ಇನ್ನು ರೈಟ್ ಸಮುದಾಯದವರು ಈ ಸಾರಿ ನಾವು ಜಿಗಜಿಣಗಿ ಹೋಗುದಿಲ್ಲ, ಯಾಕಂದ್ರೆ ಲಂಬಾಣಿಯಲ್ಲಿ ಲಾಸ್ಟ್ ಟೈಮ್ ಎರಡ್ ಮೂರು ಸಾರಿ ನಿಂತರು ನಾವು ದಲಿತರು ಒಂದಾದ್ವಿ, ಇದು ನಾವು ಯಾಕೆ ನಿಲ್ಬೇಕು ರೈಟ್ ಸಮುದಾಯ?
ನೋಡ್ರಿ, ಅದು ಮತದಾರರ ಅಭಿಪ್ರಾಯಗಳು ಹಲವಾರು ಥರ ಹಲವಾರು ಥರ ಹೇಳ್ತಿರ್ತಾರೆ. ಕೆಲವ್ರು ಹಂಗೆ ಹೇಳ್ತಾರೆ, ಕೆಲವರು ರೈಟು ಲೆಫ್ಟ್ ನಮ್ಗೆ ಸಂಬಂಧ ಇಲ್ಲ, ನಾವೆಲ್ಲರೂ ಒಕ್ಕಟ್ಟಾಗಿದ್ದೀವಿ, ಆಯಾ ಪಾರ್ಟಿ ಆಯಾರದು ಅವ್ರ ಅಭಿಮಾನ ಅವ್ರ ನಿರ್ಧಾರಗಳು ಅವ್ರಿಗೆ ಬಿಟ್ಟಿದ್ದು ಅನ್ನುವಂಥದ್ದು ಭಾಳಷ್ಟು ಜನ ನಮ್ಮಲ್ಲಿ ದಲಿತರು ಎಲ್ಲ ಅಂದ್ರೆ ಲೆಫ್ಟು ರೈಟು ಎಲ್ಲ ರೀತಿ ನಮ್ಮ ನಾಯಕರು ಇದ್ದಾರೆ, ಕಾರ್ಯಕರ್ತರು ಇದ್ದಾರೆ, ಮತದಾರರು ಇದ್ದಾರೆ. ಆ ನಿರ್ಧಾರ ಬಿಟ್ಟು ಇದನ್ನು ಜಾತಿ ರಾಜಕಾರಣ ಮಾಡಿಕೊಂಡು ಇದನ್ನೇ ಒಂದು ಅಸ್ತ್ರ ಇಟ್ಕೊಂಡು ಆ ದಲಿತ ಸಮುದಾಯವನ್ನು ಒಡೆಯುವಂಥ ಪ್ರಯತ್ನ ಆಗಬಾರ್ದು, ಯಾರಿಂದ ಕೂಡ ದಲಿತ ಸಮುದಾಯದ ಒಡೆಯುವಂಥ ಪ್ರಯತ್ನ ಆಗಬಾರ್ದು ಅನ್ನುವಂಥದ್ದು ನಮ್ಮ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಸಾಹೇಬ್ರೆ ಮೊದಲೇ ನಿಮ್ಗೆ ವಿನಂತಿ ಮಾಡಿದ್ದಾರೆ, ತಮ್ಮ ಮುಖಾಂತರ ವಿನಂತಿ ಮಾಡ್ಯಾರ. ಇದು ಚುನಾವಣೆ ಬರ್ತಾವ ಹೋಗ್ತಿರ್ತಾವ, ಅದು ಇದನ್ನೇ ಒಂದು ಇಟ್ಟು ಮುಂದಿಟ್ಕೊಂಡು ಯಾರು ಕೂಡ ಆಗಬಾರ್ದು. ಎಲ್ಲರೂ ದಲಿತರು ಕೂಡ ಒಂದಾಗಿರಬೇಕು. ಅವರು ಈ ಮನುಷ್ಯ ಇಚ್ಛೆ ಯಾವ ಅಭ್ಯರ್ಥಿಗಳು ನಾವು ಮತ ಹಾಕಬೇಕು, ಯಾವ ಪಕ್ಷಕ್ಕೆ ಹಾಕಬೇಕು ಅನ್ನೋ ಸ್ವತಂತ್ರ ಆಗಿದ್ರೆ ಎಲ್ಲ ಪಕ್ಷ ಎಲ್ಲ ಸಮುದಾಯದ ಜನರು ಕೂಡ ನಮ್ಮ ಪಕ್ಷಕ್ಕೆ ನಮ್ಮ ಅಭ್ಯರ್ಥಿಗಳಿಗೆ ಬೆಂಬಲ ಇದೆ ಅನ್ನುವಂಥ ವಿಶ್ವಾಸ ಇದೆ.
ಸರ್, ಬಿಜೆಪಿಯಲ್ಲಿ ಬಿಜೆಪಿಯಲ್ಲಿ ರೈಟ್ ಕಮ್ಯುನಿಟಿಗೆ ರೈಟ್ ಕಮ್ಯುನಿಟಿ
ಸರ್, ಈಗ ಯತ್ನಾಳ್ ಅವರು ಸರ್ ಯತ್ನಾಳ್ ಅವರು ಲೋಕಸಭಾ ಚುನಾವಣೆಯಲ್ಲಿ ಸಕ್ರಿಯ ಆದ ಮೇಲೆ ಪಟ್ಟಣ ಶೆಟ್ಟರು ಚುನಾವಣೆಯಿಂದ ಸ್ವಲ್ಪ ದೂರ ಹೋಗಿದ್ದಾರೆ ಅಂತ ಕೇಳಿ ಬರ್ತಾ ಇದೆ.
ಅದೇ ನಾನು ಇದನ್ನ ಯಾಕೆ ಕೇಳಲಾಗಿರ ಅದು ಇಷ್ಟೊತ್ತು ನಾನೇ ಕೇಳ್ತಿದ್ದೆ.
ಅಲ್ರಿ, ಅವರು ಬಿ ಜೆ ಪಿ ಚುನಾವಣೆ ಬಹಿರಂಗವಾಗಿ ಎಲ್ಲರ ಕಡೆ ತಿರುಗಾಡಿ ಮಾಡ್ತಾರೆ ಜಿಲ್ಲೆಯಲ್ಲಿ, ನಾನು ಕೂಡ ಮಾಡ್ತಾ ಇದ್ದೀನಿ. ಮತ್ತು ಇನ್ನೂ ಏನು ಬೇಕು ನಿಮ್ಗೆ? ನಾನು ದೂರ ಹೋಗಿಲ್ಲ, ಇಲ್ಲೇ ಆಫೀಸ್ನಲ್ಲಿ ಪ್ರೆಸ್ ಮೀಟ್ ಇವತ್ತು ನಿನ್ನೆ ನಾನು ಇಂಡಿಗೆ ಹೋಗಿ, ಮೊನ್ನೆ ಇಂಡಿಗೆ ಹೋಗಿದ್ದೆ ಎರಡು ಸಲ, ಬಿಜಾಪುರ ನಗರದಲ್ಲಿ ನಿನ್ನೆ ಮಾಡಿದ್ದೀವಿ ನಾವು ಜಿಗಿನ್ ಸಾಹೇಬ್ರು ಕೂಡಿ, ನಾವು ಒಟ್ಟಾಗಿದ್ದೀವಿ. ಜಿಗಜಿಣಗಿ ಸಾಹೇಬ್ರ ಭಾರತೀಯ ಜನತಾ ಪಕ್ಷ ಲೋಕಸಭಾ ಚುನಾವಣೆಯಲ್ಲಿ ಯಾವುದೇ ಬಿ ರೀತಿ ಭಿನ್ನಾಭಿಪ್ರಾಯ, ನಮ್ಮ ಒಡಕು ಇಲ್ಲ ಅನ್ನುವಂಥ ಸ್ಪಷ್ಟವಾಗಿ ಹೇಳಿಕ್ ಬಯಸ್ತೀನಿ. ಅವ್ರು ಬಂದಿದ್ದು ನಮಗೇನಿಲ್ಲ, ನಮಗೇನು ಸಂತೋಷ ಅದ. ನಾವೇನು ಅವ್ರು ಬಂದು ಕೆಲಸ ಮಾಡಿದ್ದು, ಅವ್ರು ನಮ್ಮ ಪಕ್ಷದ ಒಬ್ಬ ಶಾಸಕರಿದ್ದಾರೆ, ಅವ್ರದ್ದು ಕರ್ತವ್ಯದ ಬಂದ್ ಮಾಡೋದು ಮಾಡ್ತಾ ಇದ್ದಾರೆ. ನಾನು ಒಬ್ಬ ಪಕ್ಷದ ನಿಷ್ಠಾವಂತ ಪ್ರಾಮಾಣಿಕ ಕಾರ್ಯಕರ್ತರಾದೀನಿ. ಇವತ್ತು ನನಗೆ ಯಾವುದೇ ಜವಾಬ್ದಾರಿ ಇಲ್ಲದೆ ಇದ್ದು ಕೂಡ ಪಕ್ಷ ನನಗೆ ಏನೇನು ಹೇಳ್ದೆ ಹತ್ತೆಂಟು ದಿವಸಗಳಿಂದ ಸಕ್ರಿಯವಾಗಿ ನಾನು ಚುನಾವಣೆಯಲ್ಲಿದ್ದೀನಿ. ಅದು ಅವ್ರು ಬಂದಾರತ್ ನಾನು ದೂರ ಹೋಗಿಲ್ಲ, ನಾ ಬರ್ತೀನ, ನಾ ಬಂದಿಲ್ಲ ಅಂತ ಅವ್ರು ಬಂದಿಲ್ಲ, ಅದು ಯಾವುದೇ ರೀತಿ ಇಲ್ಲ. ಅವ್ರ ಅವ್ರ ಜವಾಬ್ದಾರಿನ ಅವ್ರು ಮಾಡ್ತಿದ್ದಾರೆ, ನನ್ನ ಜವಾಬ್ದಾರಿ ನಾ ಮಾಡೋದು.
ಸರ್, ಬಿಜೆಪಿಯಲ್ಲಿ ರೈಟ್ ಕಮ್ಯುನಿಟಿಯ ನಾಯಕರಿಗೆ ಕಡೆಗಣಿಸಲಾಗಿದೆ.
ಆದ್ರೆ ಮೊನ್ನೆ ವೇದಿಕೆಯಲ್ಲಿ ಅವರೇ ಸ್ವಲ್ಪ ಇದು ಮಾಡಿದ್ರು ನಿಮ್ಗೆ.
ಯಾವುದು ಕಡೆಗಣಿಸಿಲ್ಲ. ನಮ್ಮಲ್ಲಿ ಗೋಪಾಲ್ ಘಟಕಾಂಬಳೆ ಅವರು ಎರಡು ಸಲ ಮೇಯರ್ ಮಾಡಿದ್ರು, ಎರಡು ಸಲ ಮೇಯರ್ ಮಾಡಿದ್ರು. ಸಾಮಾನ್ಯ ಕಾರ್ಯಕರ್ತರನ್ನ ಎರಡು ಸಲ ಗೋಪಾಲ್ ಘಟಕಾಂಬಳೆ ರೈಟ್ ಕಮ್ಯುನಿಟಿನೇ, ಚಿದಾನಂದ ಚಲವಾದಿ ಇದ್ದಾರೆ, ಭಾಳಷ್ಟು ಮಂದಿ ಇದ್ದಾರೆ. ಅವಕಾಶಗಳು ಒಬ್ಬರು ಒಂದೊಂದು ಸಲ ಸಿಗ್ತಿರ್ತಾವೆ. ಇದಕ್ಕೆ ನೀವು ಜಾತಿ ರೈಟು ಲೆಫ್ಟು ಅನ್ನುವಂಥದ್ದಿಲ್ಲ.
ಈಗ ಪ್ರಚಾರ ಪ್ರಚಾರದಲ್ಲಿ ಕಾಣಿಸ್
ಈಗ ಬಂಜಾರ ಸಮುದಾಯ ಬಗ್ಗೆ ಅಷ್ಟು ಅನುಕಂಪದಿಂದ ಮಾತಾಡ್ತಾರೆ ಕಾಂಗ್ರೆಸ್. ಎಲ್ಲಿ ಟಿಕೆಟ್ ಕೊಟ್ಟರು ಬಂಜಾರ ಸಮುದಾಯಕ್ಕೆ ಅವರು?
ಮೂರು ಸಲ ಕೊಟ್ಟರು.
ಎಲ್ಲಿ ಕೊಟ್ಟಾರೆ? ಇಲ್ಲಿ ಬಿಜಾಪುರ ಈ, ಈ ಚುನಾವಣೆ ಅಷ್ಟೇ ಮಾತಾಡ್ತೀವಿ, ಹೆಚ್ಚಿನ ಚುನಾವಣೆಗಳಿಲ್ಲ, ಮುಂದಿನ ಚುನಾವಣೆಗಳಿಲ್ಲ. ಈ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಒಂದು ಸೀಟು ಬಂಜಾರ ಸಮಾಜಕ್ಕೆ ಕೊಟ್ಟಿಲ್ಲ ಅವರು. ಮತ್ತು ಬಂಜಾರ ಅಭಿವೃದ್ಧಿ ನಿಗಮ ಮಾಡಿದವರೇ ಬಿ ಜೆ ಪಿಯವರು, ತಾಂಡ ಕಂದಾಯ ಗ್ರಾಮ ಮಾಡಿದವರೇ ನನ್ನ ಸನ್ಮಾನ್ಯ ನರೇಂದ್ರ ಮೋದಿಯವರು. ಇವ್ಯಾವು ಕೂಡ ಕಾಂಗ್ರೆಸ್ನವ್ರು ಕಾಣಲಿಲ್ಲ, ಯಾವ ಮಂತ್ರಿಗಳು ಕಾಣಲಿಲ್ಲ, ಶಾಸಕರು ಕಾಣಲಿಲ್ಲ. ಈಗೇನೋ ಭಯಂಕರ ಹುರುಪಾಗ್ಬಿಟ್ಟದ ಕೆಲವರು, ಭಾಳ ಹುರುಪಾಗ್ಬಿಟ್ಟದ ಶಿವಾನಂದ ಪಾಟೀಲ್ ಭಯಂಕರ ಹುರುಪಾಗಿದೆ. ಯಾಕಂದ್ರೆ ಅವ್ರ ಮಗಳು ಅಲ್ಲಿ ಎಲೆಕ್ಷನ್ ಇರ್ತಾಳಲ್ಲ, ಅದಕ್ಕೆ ಅವ್ರು ಭಯಂಕರ ಹುರುಪಾಗ್ಬಿಟ್ಟದ. ಅದಕ್ಕೆ ಅವ್ರ ಹುರುಪು ಇರಲಿ, ಅವ್ರು ಚುನಾವಣೆ ಮಾಡಲಿ, ಏನೇ ಮಾಡಲಿ, ವೃಥ ಆರೋಪ ಮಾಡುವಂಥದ್ದು, ಜಿಗಿನ್ ಸಾಹೇಬ್ ಏನೂ ಮಾಡಿಲ್ಲ ಅಂಥದ್ದು, ಈ ರೀತಿ ಮಾಡೋದು ತಪ್ಪು ಅನ್ನುವಂಥದ್ದು ನಾನು ಸನ್ಮಾನ್ಯ ಸಚಿವರಿಗೆ ಹೇಳಿಕ್ಕೆ ಬಯಸ್ತೇನೆ.
ಓಕೆ.
ನಾಷ್ಟ ಮಾಡಿ ಹೋಗ್ಬೇಕಿತ್ತಪ್ಪ ಮಾತು.
ಎಲ್ಲರೂ ನಾಷ್ಟ ಮಾಡಿ ಹೋಗಿ ವಿನಂತಿ.